ಮಾಧ್ಯಮಗಳಲ್ಲಿ ಸಿ ಎಂ ಅವರು ಬಹಳ ವೈರಲ್ ಆಗ್ತಾ ಇದ್ದಾರೆ, ಯುದ್ಧ ಬೇಡ ಅಂತ ಹೇಳಿದ್ರು ಅಂತ ಹೇಳಿ ತಾವು ಏನ್ ಹೇಳ್ತೀರಿ?
ಏ ಶಾಂತಿ ಪ್ರಿಯರು ಭಾರತೀಯರು ಅನ್ನೋದು ಅವರ ಮಾತಿನ ಉದ್ದೇಶ. ನಮ್ಮ ದೇಶದ ಮೇಲೆ ಯಾರಾದರೂ ದುರ್ವರ್ತನೆ ಮಾಡಿದರೆ ಯುದ್ಧ ಅನಿವಾರ್ಯವಾದಾಗ
ಹಾ ಹಾ ಸರ್, ಪಾಟೀಲ್ ಸಾಹೇಬ್ ಮಾತಾಡ್ತಾರೆ.
ನಮ್ಮ ರಕ್ಷಣೆಯ ಜೊತೆ ಜೊತೆಗೆ ವೈರಿಗಳಿಗೆ ಪಾಠ ಕಲಿಸ್ಬೇಕು. ಆದರೆ ನಾವು ನಮ್ಮ ಇತಿಹಾಸ ಕಾಲದಿಂದಲೂ ಶಾಂತಿ ಪ್ರಿಯರು, ನಾವು ನಾವಾಗಿ ಯಾರಿಗೂ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮನ್ನ ಕೆಣಕಿದರೆ ನಾವು ಬಿಡೋದಿಲ್ಲ ಅನ್ನುವ ನಮ್ಮ ದೇಶದ ನಿಲುವೇನಿದೆ, ಆ ದೇಶದ ನಿಲುವೇ ಎಲ್ಲರ ನಿಲುವು.
ದೇಶದ ಸುರಕ್ಷತಾ ನಿಟ್ಟಿನಲ್ಲಿ ಈ ತರ ಹೇಳಿಕೆಗಳು ಸರಿಯಲ್ಲ ಅಂತ ಹೇಳಿ ಬಿಜೆಪಿ ಎಲ್ಲರೂ ಕೂಡ ಸಿ ಎಂ ಅವರ ಒಂದು ಮಾತನ್ನ ಆ, ಖಂಡಿಸ್ತಾ ಇರುವಂತದ್ದು.
ಇವೆಲ್ಲ ರಾಜಕೀಯ ವಿಚಾರಗಳು ಅಲ್ಲ, ಚರ್ಚಾ ವಸ್ತುನೂ ಅಲ್ಲ. ದೇಶದ ವಿಷಯವನ್ನು ಅದೇನು ಚರ್ಚೆ ಮಾಡಬೇಕು, ಪಿ ಎಮ್ ಅವರು ಬಂದು ಸಭೆಗಳನ್ನು ಮಾಡಿ ಅವ್ರು ಚರ್ಚೆ ಮಾಡಬೇಕು. ಇದನ್ನು ಪ್ರತಿಯೊಬ್ಬರು ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ.
ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ರಿ ಕೇಂದ್ರ ಸರ್ಕಾರದ ವಿರುದ್ಧ, ಏನೆಲ್ಲ ಇರುತ್ತೆ?
ನೋಡಿ, ದೇಶದಲ್ಲಿ ಬಿ ಜೆ ಪಿಯವರು ತಾವು ಇನ್ಫ್ಲೇಷನ್ಗೆ ಕಾರಣ ಆಗಿ ಡೀಸೆಲ್ ಬೆಲೆ ಏರಿಸಿ, ಪೆಟ್ರೋಲ್ ಬೆಲೆ ಏರಿಸಿ, ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಸಿ, ದೇಶದಲ್ಲಿ ಎಲ್ಲ ರೀತಿಯಿಂದ ಬೆಲೆ ಏರಿಕೆಗೆ ಕಾರಣ ಆಗಿ ಅಂಥ ನೀತಿಗಳನ್ನು ಮಾಡಿ ರಿಸರ್ವ್ ಬ್ಯಾಂಕ್ನವರು ಇನ್ಎಫೆಕ್ಟಿವ್ ಆಗಿರ್ತಕ್ಕಂಥ ಹಲವಾರು ನೀತಿಗಳಿಂದ ಬೆಲೆ ಏರಿಕೆ ಆಗ್ತಕ್ಕಂಥದ್ದನ್ನು ಗಮನಿಸಿದಾಗ, ಯಾರು ನಮ್ಮ ದೇಶದ ಆಡಳಿತ ನೀತಿಗಳ ಮುಖಾಂತರ ಕಂಪ್ನಿಗಳಿಗೆ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ನೀತಿಯ ಮುಖಾಂತರ ಲಾಭ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ, ಆ ಕಂಪ್ನಿಗಳೆಲ್ಲ ಬೆಲೆಗಳನ್ನು ಏರಿಕೆ ಮಾಡೋದನ್ನು ನೋಡ್ತಾ ಸುಮ್ಮನೆ ಕೂತಿರುವಂಥ ಈ ಸಂದರ್ಭದಲ್ಲಿ ಬಿ ಜೆ ಪಿಯವರ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನುವಂಥ ಈ ಒಂದು ದೇಶದಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ತಕ್ಕದಾದ ಶಾಸ್ತಿ ಆಗಬೇಕು. ಬೆಲೆ ಏರಿಕೆಗೆ ಕಾರಣ ಆಗಿರ್ತಕ್ಕಂಥ ಬಿ ಜೆ ಪಿ ವಿರುದ್ಧ ನಾವು ಸ್ಪಷ್ಟವಾಗಿರ್ತಕ್ಕಂಥ ನಮ್ಮ ಮಾತೂ ಹೋಗಬೇಕು, ಕ್ರಮನೂ ಹೋಗಬೇಕು. ನಮ್ಮ ಸಂಪು ಅಥವಾ ಸ್ಟ್ರೈಕ್, ಪ್ರೊಟೆಸ್ಟ್ ಇದು ಅವ್ರಿಗೆ ಸರಿಯಾಗಿ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬರ್ತಾ ಇದ್ದಾರೆ.
ಜನರನ್ನು ಜಾಗೃತ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬರ್ತಾ ಇದ್ದಾರೆ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ, ಬರ್ತಾರೆ. ಅವರ ಸಂದೇಶದ ಮುಖಾಂತರ ಜನರನ್ನು ಜಾಗೃತಗೊಳಿಸ್ತೀವಿ. ನಮ್ಮ ಮುಖ್ಯಮಂತ್ರಿಗಳು ಬರ್ತಾರೆ, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಬರ್ತಾರೆ.
Thank you.
ನಮಸ್ಕಾರ.